ನೀವು ಜಾದೂಗಾರರು, ನಿಮ್ಮಿಂದ ಒಂದು ಜಾದೂ ಮಾಡಿಸಿದ್ರೆ ನಾವು ಈ ಕಾರ್ಯಕ್ರಮವನ್ನು ಏನು ಮಾಡ್ಲಿಕ್ಕೆ ಆಗೋದಿಲ್ಲ.
ಖಂಡಿತ.
ಅದೇ ರೀತಿ ನೀವು ಎಲ್ಲ ಜಾದೂಗಾರರಂತೆ ಅಲ್ಲ, ವಿಭಿನ್ನವಾದಂಥ ಜಾದೂಗಾರರು. ಅವರೆಲ್ಲರಿಗಿಂತ ನೀವು ವಿಭಿನ್ನವಾಗಿ ಹೇಗೆ ಜಾದೂ ಮಾಡ್ತೀರಿ ಅನ್ನೋದನ್ನು ನಾವು ನೋಡ್ಬೇಕು ಸರ್.
ನಾನು ಎರಡು ಪ್ರಶ್ನೆಗಳಿಗೆ ಒಂದರಲ್ಲಿ ಉತ್ತರ ಕೊಡ್ತೇನೆ. ಒಂದು ಜಾದೂ ಕೂಡ ಮಾಡ್ತೇನೆ. ಜಾದುವಿನ ಮೂಲಕ ಹೇಗೆ ಜಾದುವನ್ನು ಕ್ರಿಯೇಟಿವ್ ಆಗಿ ಸೃಜನಾತ್ಮಕವಾಗಿ ಮಾಡ್ಲಿಕ್ಕೆ ಆಗುತ್ತೆ ಅನ್ನುವಂಥದ್ದು ನಾನು ನಿಮಗೆ ತೋರಿಸ್ಕೊಡ್ತೇನೆ. ನೋಡಿ, ಇದು ನಂದೊಂದು ಬಹಳ ಪ್ರಖ್ಯಾತ ಜಾದು. ಇದು ನಾನು ಮೊದಲು ಸರಳವಾಗಿ ಮಾಡ್ತೇನೆ. ಉದಾಹರಣೆಗೆ ನನ್ನಲ್ಲಿ ಒಂದು ತುಂಡು ಹಗ್ಗ ಇದೆ, ಕಾಣಿಸ್ಬೋದಾ? ಈ ಒಂದು ತುಂಡು ಹಗ್ಗದ ಎರಡೂ ತುದಿಗಳನ್ನು ಸೇರಿಸ್ಬಿಟ್ಟು ನಾನು ನಿಮ್ಮ ಕಣ್ಣೆದುರಿಗೆ ಒಂದು ಗಂಟನ್ನು ಬಿಗೀತಾ ಇದ್ದೇನೆ. ಆ ನಂತರ ಈ ಗಂಟನ್ನು ಬಿಗ್ದಾದ ನಂತರ ನೋಡಿ, ಇಲ್ಲಿ ನನ್ನಲ್ಲಿ ಒಂದು ಮಾಯದ ಕತ್ತರಿ ಇದೆ. ಕಣ್ಣಿಗೆ ಕಾಣಿಸೋದಿಲ್ಲ, ಯಾರು ನಂಬುದಿಲ್ಲ.
ಇಲ್ಲ ಇಲ್ಲ ಇಲ್ಲ,
ಕತ್ತರಿನ ಹೀಗೆ ತಗೊಂಡ್ಬಿಟ್ಟು ಇರುವುದರಿಂದ ಠಪ್ ಅಂತ ಮಾಡಬೇಕಿದ್ರೆ ಈ ಹಗ್ಗ ನೋಡಿ ಎರಡು ತುಂಡಾಗುತ್ತೆ ಕತ್ತರಿಯಿಂದ.
ಹೌದು,
ಜನ ಗೊತ್ತಾಯ್ತು. ಆದ್ರೆ ಈಗ ನಾನು ಏನು ಮಾಡ್ತೇನೆ ಅಂದ್ರೆ ಹಗ್ಗವನ್ನು ಹೀಗೆ ಮತ್ತೆ ಇದನ್ನು ಹೀಗೆ ಹಿಡಿದು ಬಿಟ್ಟು ಇದನ್ನು ಇಲ್ಲಿಂದ 1 2 3 4 ತುದಿಯನ್ನು ಹೀಗೆ ನಿಮ್ಮ ಕಣ್ಣೆದುರಿಗೆ ಹಿಡಿದು ಬಿಟ್ಟು ಹೀಗೆ ಮಾಡಿ ಸುಮ್ಮನೆ ಹೀಗೆ ಮಾಡಿ ಪಟ್ ಅಂತ ಹೇಳಿದ್ರೆ ಆ ಹಗ್ಗ ಜಾಯಿನ್ ಆಗುತ್ತೆ.
ಮತ್ತೆ ಜಾಯಿಂಟ್ ಆಯ್ತು.
ಚಪ್ಪಾಳೆ ಕೊಡ್ತೀರಲ್ಲ,
ಚಪ್ಪಾಳೆ ಕೊಡದೆ
ಈಗ ನೋಡಿ ಇದೇ ಜಾದುವನ್ನು ಈಗ ಉದಾಹರಣೆಗೆ ಈ ಜಾದುವನ್ನು ನಾನು ಸೃಜನಾತ್ಮಕ ಹೇಗೆ ಮಾಡಿದೆ ಅಂತ ಹೇಳಿದ್ರೆ, ನನಗೆ ಸಂಗೀತ ಅಂದರೆ ಭಾಳ ಇಷ್ಟ ಮತ್ತು ಸಂಗೀತ ಭಾಳ ಬೇಗ ಜನರಿಗೆ ಒಲಿತದೆ.
ಹೌದು.
ನಾನು ಏನು ಮಾಡಿದೆ ಅಂತ ಹೇಳಿದ್ರೆ ಇದೇ ಜಾದುವನ್ನು ಹೀಗೆ ಹೀಗೆ ಮಾಡ್ತಾ ನಾನು ಹೇಳಿದೆ ಅಂತ ಹೇಳಿದ್ರೆ ಹಾಡು ಹಾಡಿ ಅಂದರೆ ಮಾಯದ ಕತ್ತೇರಿಯೇ ಒಂದು ಮಾಯದ ಕತ್ತೇರಿಯೇ, ಅರೆ ಕಣ್ಣುಗೊತ್ತೋ ಜಂದಿನ ಒಂದು ಮಾಯದ ಕತ್ತೇರಿಯೇ. ನನ್ನಲ್ಲಿ ಒಂದು ಮಾಯದ ಕತ್ತರಿ ಇದೆ, ಕಣ್ಣಿಗೆ ಕಾಣಿಸೋದಿಲ್ಲ. ಹಾಗಂತ ಹೇಳಿದ ಕೂಡಲೇ ನೀವ್ಯಾರು ನನ್ನ ನಂಬಲ್ಲ, ನನ್ಗೆ ಗೊತ್ತು. ಹಾಗಾಗಿ ಈ ಕಣ್ಣಿಗೆ ಕಾಣಿಸದ ಮಾಯದ ಕತ್ತರಿನಲ್ಲಿಟ್ಟು ಒಂದು ಹಗ್ಗ ತೆಗಿತಾ ಇದ್ದೇನೆ. ಹಗ್ಗದ ಎರಡೂ ತುದಿಯನ್ನು ಹೀಗೆ ಸೇರಿಸಿ ಮಧ್ಯವನ್ನು ಹೀಗೆ ಮಾಡಿಸ್ಬಿಟ್ಟು, ಈಗ ಕತ್ರಿ ಇದ್ರೆ ನಾನು ಏನು ಮಾಡ್ಬೋದು, ಕತ್ರಿ ತಗೋಬಹುದು, ನಿಮ್ಮ ಕಣ್ಣೆದುರಿಗೆ ಹಗ್ಗವನ್ನು ಪಟ್ ಅಂತ ಎರಡು ತುಂಡು ಮಾಡ್ಬೋದು. ಮಾಯದ ಕತ್ತೇರಿಯೇ ಒಂದು ಮಾಯದ ಕತ್ತೇರಿಯೇ, ಅರೆ ಕಣ್ಣು ಗೊತ್ತು ಜಂದಿನ ಒಂದು ಮಾಯದ ಕತ್ತೇರಿಯೇ. ಕಣ್ಣಿಗೆ ಕಾಣಿಸದ ಮಾಯದ ಕತ್ತರಿಯಿಂದ ಹಗ್ಗ ಎರಡು ತುಂಡಾಗಿದೆ. ಎಷ್ಟೋ ಮಂದಿ ಇನ್ನೂ ನನ್ನನ್ನು ನಂಬ್ತಾ ಇಲ್ಲ, ನನ್ಗೆ ಗೊತ್ತಿದೆ. ಯಾಕಂತ ಹೇಳಿದ್ರೆ ಹಗ್ಗದ ಜಾದು ಶುರು ಮಾಡುವಾಗ ನೀವು ನೋಡಿದ ಒಂದೇ ತುಂಡು ಹಗ್ಗ ಈಗ ಎರಡು ತುದಿ, ನಾಲ್ಕು ತುದಿ ಕಾಣುತ್ತೆ, ಎರಡು ಹಗ್ಗ ಕಾಣುತ್ತೆ. ಆದರೆ ಈಗ ನಾನು ಹೇಳ್ತಾ ಇದ್ದೇನೆ, ಇದು ಯಾವುದು ಸತ್ಯ ಅಲ್ಲ, ಸತ್ಯ ಯಾವುದು ಅಂತ ಹೇಳಿದ್ರೆ ಕಾರ್ಯಕ್ರಮದ ಆರಂಭದಲ್ಲಿ ನೋಡಿದ ಅದೇ ಒಂದೇ ತುಂಡು ಹಗ್ಗ, ಇದು ಮಾತ್ರ ನಿಜ. ಮಾಯದ ಕತ್ತೇರಿಯೇ ಒಂದು ಮಾಯದ ಕತ್ತೇರಿಯೇ. ತಿರ್ಗಾ ಹಗ್ಗದ ಎರಡೂ ತುದಿ ಸೇರಿಸಿ ಒಂದು ಗಂಟು ಗಂಟು ಬಿದ್ದ ಕೂಡಲೇ ಜನ ಏನು ಅನ್ಕೊಳ್ತಾರೆ, ಜಾದೂಗಾರರು ಮತ್ತು ಈ ಕತ್ರಿ ತಗೋತಾರೆ, ಹಗ್ಗ ಮತ್ತೆ ಎರಡು ತುಂಡು ಮಾಡ್ತಾರೆ ಅಂತ. ಆಹಾ, ಹಾಗೆ ಮಾಡೋದಿಲ್ಲ. ಈಗ ನಾನು ಏನ್ ಮಾಡ್ತಿದ್ದೇನೆ ಅಂತ ಹೇಳಿದ್ರೆ ಹಗ್ಗದ ತುದಿ ಹಿಡಿದು ಎಳೀತಾ ಇದ್ದೇನೆ. ನೀವೆಲ್ಲರೂ ನೋಡ್ತಿದ್ದಾಗೆ ನಾನು ಹಗ್ಗದ ತುದಿ ಎಳೀತಿದ್ದಾಗೆ ನೋಡ್ಕೊಳ್ಳಿ, ನೀವೆಲ್ಲರೂ ನೋಡ್ತಿದ್ದಾಗೆ ನಾನು ಹಗ್ಗದ ತುದಿ ಎಳೀತಿದ್ದಾಗೆ ನಿಮ್ಮ ಕಣ್ಣೆದುರಿಗೆ ಹಗ್ಗದ ಗಂಟು ಕೆಳಕ್ಕೆ
ಶ್ಯೆ.
ಹಾಗಾಗಿ ಮಾಯದ ಕತ್ತರಿದೆ, ಕಣ್ಣಿಗೆ ಕಾಣಿಸೋದಿಲ್ಲ, ನಂಬೋಕ್ಕಾಗಲ್ಲ ಅಂತ ಜನ ಹೇಳ್ತಾ ಇರ್ತಾರೆ. ನಾನು ಕತ್ರಿ ಹೀಗೆ ತಗೊಳ್ಳೋದು, ಮತ್ತೆ ಹಗ್ಗವನ್ನು ಹೀಗೆ ಎರಡು ತುಂಡು ಮಾಡೋದು ನಡೀತಾನೆ ಇರ್ತದೆ. ಇದು ಮಾಯದ ಕತ್ತೇರಿಯೇ, ಒಂದು ಮಾಯದ ಕತ್ತೇರಿಯೇ.
ಮಾಯದ ಕತ್ತರಿಯೇ, ಮಾಯದ ಕತ್ತರಿಯೇ.
ಹೀಗೆ.